ಎಲ್ರಿಗೂ ನಮಸ್ಕಾರ, ನಮ್ಮ CINIMA RANGA YouTube ಚಾನಲ್ಗೆ ಸ್ವಾಗತ. ಇವತ್ತು ರಾಮಾಯಣ ಮೂವಿಯ ಗ್ಲಿಮ್ಸ್ ಅಥವಾ ಟೀಸರ್ ರಿಲೀಸ್ ಆಗಿದೆ ಯೂಟ್ಯೂಬ್ನಲ್ಲಿ. ನೋಡಿ, ಸೂಪರ್ ಆಗಿ ಉಂಟು ಟೀಸರ್, ಹೈ ಕ್ವಾಲಿಟಿ ಉಂಟು, ಕ್ವಾಲಿಟಿ ಎಲ್ಲ ಚೆನ್ನಾಗಿ ಉಂಟು. ಮಾತ್ರ ವಿಡಿಯೋ ಫುಟೇಜ್ ಕಡಿಮೆ ಉಂಟು, ಏನಂದರೆ ಸ್ವಲ್ಪ ತೋರಿಸಿದ್ದಾರೆ ಅಷ್ಟೇ. ಇನ್ನು ಕೆಲವು ಪೋಸ್ಟರನ್ನೇ ತೋರಿಸಿದ್ದಾರೆ. ವಿಡಿಯೋ ಕ್ಲಿಪ್ಪಿಂಗ್ಸ್ ಒಂದು 10-15 ಸೆಕೆಂಡು, ಮತ್ತೊಂದು ಲಾಸ್ಟಿಗೆ ಒಂದು 15 ಸೆಕೆಂಡ್ ಉಂಟು ಅಷ್ಟೇ. ಮತ್ತೇನು ವೀಡಿಯೋಸ್ ಅಷ್ಟು ರಿಲೀಸ್ ಮಾಡಲಿಲ್ಲ, ಶೂಟಿಂಗ್ ವೀಡಿಯೋಸ್ ಯಾವುದು ಕೂಡ ಸ್ವಲ್ಪ ಗ್ರಾಫಿಕಲ್ಲಿ ರಿಲೀಸ್ ಮಾಡಿದ್ದಾರೆ. ಇನ್ನು ಬಂದು ಆ್ಯಕ್ಟರ್ ವಿಷಯಕ್ಕೆ ಬಂದರೆ ನಮ್ಮದು ರಣವೀರ್ ಕಪೂರ್ ಅವರು ರಾಮನ ಪಾತ್ರದಲ್ಲಿ, ಸಾಯಿ ಪಲ್ಲವಿ ಸೀತೆಯಾಗಿ ಮತ್ತು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ರಾವಣನ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದಾರೆ ಈ ಮೂವಿಯಲ್ಲಿ. ಇನ್ನು ರಿಲೀಸ್ ಬಗ್ಗೆ ನೋಡೋದಾದರೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಇನ್ನು ಕನ್ಫರ್ಮ್ ಇಲ್ಲ. ಈಗ ಅನೌನ್ಸ್ಮೆಂಟ್ ಮೊದಲೇ ಮೊದಲೇ ಮಾಡ್ತಾರೆ, ಒಂದು ವರ್ಷಕ್ಕಿಂತ ಮೊದಲೇ ರಿಲೀಸ್ ಮಾಡ್ತೀವಿ ಅಂತ, ಮತ್ತು ರಿಲೀಸ್ ಮಾಡೋದಿಲ್ಲ. ಈಗ ಅವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ 2026 ದೀಪಾವಳಿಗೆ ಪಾರ್ಟ್ 1, ಎರಡು ಪಾರ್ಟಾಗಿ ಈ ಮೂವಿ ಇದು ಮಾಡ್ತಿದ್ದಾರೆ ಶೂಟಿಂಗ್. ಪಾರ್ಟ್ 1 2026 ದೀಪಾವಳಿಗೆ, 2027ಗೆ ಎರಡನೇ ಪಾರ್ಟ್ ದೀಪಾವಳಿಗೆ ರಿಲೀಸ್ ಮಾಡ್ತಾನಂತೆ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಮತ್ತೇನೆಂದರೆ ಇದು ಇಂಡಿಯಾದ ಬಿಗ್ ಬಜೆಟ್ ಮೂವಿ ಅಂತಲೇ ಫೇಮಸ್ ಆಗ್ತಾ ಉಂಟು. ಯಾಕಂದರೆ ಇದರಲ್ಲಿ ಹೈಯೆಸ್ಟ್ ಒಂದು 1000 ಕ್ರೋರ್ ಹತ್ತಿರ ಹತ್ತಿರ ಬಜೆಟ್, 800 to 900 1000 crore ಹತ್ರ ಬಜೆಟ್ ಅಂತ ಮಾಹಿತಿ ಬರ್ತಾ ಉಂಟು. ಹಾಗೆ ಇನ್ನಿನ ಹೆಚ್ಚಿನ ಅಪ್ಡೇಟ್ ಏನು ಸಿಗ್ತಿಲ್ಲ ಈ ಮೂವಿ ಬಗ್ಗೆ, ಶೂಟಿಂಗ್ ಆಗ್ತಾ ಉಂಟು ಇನ್ನೂ ಕೂಡ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಾವು ಅಪ್ಡೇಟ್ ಮಾಡ್ತೀವಿ ಇನ್ನು ಹೆಚ್ಚಿನ ವೀಡಿಯೋ ಏನಾದರೂ ಅಪ್ಡೇಟ್ ಬಂದರೆ. ಈಗ ಎಷ್ಟು ಅಪ್ಡೇಟ್ ಉಂಟು, ವಿಡಿಯೋ ನೋಡಿ, ಸೂಪರಾಗಿ ಕ್ಲಾರಿಟಿ ಚೆನ್ನಾಗಿ ಉಂಟು.